ಅವ್ವನ ಜೋಳದ ರೊಟ್ಟಿಯ ಕಥೆ. ನಮ್ಮ ಊರಿನಲ್ಲಿ ಅವ್ವನ ಜೋಳದ ರೊಟ್ಟಿಯ ಕತೆ ಎಂದರೆ ಎಲ್ಲರಿಗೂ ಬಾಯಿಯಲ್ಲಿ ನೀರು ತರುವಂತಹದ್ದು. ಅವ್ವ ಎಂದರೆ ನನ್ನ ಅಜ್ಜಿ ತನ್ನ ಕೈಯಿಂದ ಮಾಡುವ ಜೋಳದ ರೊಟ್ಟಿಗೆ ಇಡೀ ಗ್ರಾಮದ ಹೃದಯವನ್ನೇ ಗೆದ್ದಿದ್ದಾಳೆ. ಈ ಕತೆ ಅವ್ವನ ರೊಟ್ಟಿಯ ರುಚಿಯಷ್ಟೇ ಸರಳವಾದದ್ದು, ಆದರೆ ಪ್ರೀತಿಯಿಂದ ಕೂಡಿದೆ. ಅವ್ವನಿಗೆ ಜೋಳದ ರೊಟ್ಟಿ ಮಾಡುವುದು ಕೇವಲ ಆಹಾರ ತಯಾರಿಯ ಕೆಲಸವಾಗಿರಲಿಲ್ಲ, ಅದು ಒಂದು ಕಲೆಯಾಗಿತ್ತು. ಬೆಳಿಗ್ಗೆ ಎದ್ದ ತಕ್ಷಣ ಅವ್ವ ಅಡಿಗೆಮನೆಗೆ ಹೋಗಿ ತನ್ನ ಹಳೆಯ ಕಂಚಿನ ಪಾತ್ರೆಯಲ್ಲಿ ಜೋಳದ ಹಿಟ್ಟು ತೆಗೆದುಕೊಳ್ಳುತ್ತಿದ್ದಳು. ಆ ಹಿಟ್ಟು ತನ್ನ ಕೈಗೆ ಸಿಕ್ಕಾಗ ಅದಕ್ಕೆ ಒಂದು ವಿಶೇಷ ಸ್ಪರ್ಶ ಸಿಗುತ್ತಿತ್ತು. ಅವ್ವ ಹೇಳುತ್ತಿದ್ದಳು, ಹಿಟ್ಟಿಗೆ ನೀನು ಪ್ರೀತಿಯಿಂದ ಕಾಣಿಸಿಕೊಂಡರೆ ರೊಟ್ಟಿಯೂ ರುಚಿಯಾಗಿರುತ್ತೆ. ಇದು ಅವಳ ಗುಟ್ಟಾಗಿತ್ತು. ಜೋಳದ ರೊಟ್ಟಿಯನ್ನು ಮಾಡುವಾಗ ಅವ್ವ ಒಂದು ಸಣ್ಣ ಕಥೆಯನ್ನು ಹೇಳುತ್ತಿದ್ದಳು. ನೋಡಪ್ಪ, ಈ ಜೋಳದ ಹಿಟ್ಟು ನಮ್ಮ ಭೂಮಿಯಿಂದ ಬಂದಿದೆ. ಇದರಲ್ಲಿ ರೈತನ ಶ್ರಮ, ಮಳೆಯ ಸ್ಪರ್ಶ, ಸೂರ್ಯನ ಬೆಚ್ಚಗಿನ ಕಾಳಜಿ ಎಲ್ಲವೂ ಇದೆ ಎಂದು ತನ್ನ ಕಣ್ಣುಗಳಲ್ಲಿ ಒಂದು ಕನಸಿನಂತಹ ಮಿಂಚಿನೊಂದಿಗೆ ಹೇಳುತ್ತಿದ್ದಳು. ಆ ರೊಟ್ಟಿಯನ್ನು ತಿನ್ನುವವರಿಗೆ ಕೇವಲ ಆಹಾರವಲ್ಲ, ಒಂದು ಕಥೆಯ ಅನುಭವವೂ ದೊರೆಯುತ್ತಿತ್ತು. ರೊಟ್ಟಿ ಮಾಡುವ ಪ್ರಕ್ರಿಯೆಯೇ ಒಂದು ಆಚರಣೆಯಂತಿತ್ತು. ಅವ್ವ ಮೊದಲು ಜೋಳದ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಬೆಚ್ಚಗಿನ ನೀರು ಮತ್ತು ಒಂದಿಷ್ಟು ಎಣ್ಣೆ ಸೇರಿಸಿ ಎಚ್ಚರಿಕೆಯಿಂದ ಕಲಸುತ್ತಿದ್ದಳು. ಆ ಹಿಟ್ಟಿನ ಗುಂಡು ಮೃದುವಾಗಿ ಕೈಯಲ್ಲಿ ಒಡಮುಡಿಯುವಂತಿರುತ್ತಿತ್ತು. ನಂತರ ಅವಳು ಕೈಯಿಂದ ರೊಟ್ಟಿಯನ್ನು ತಟ್ಟುತ್ತಿದ್ದಳು. ಆ ಶಬ್ದ ತಪ್ ತಪ್ ನಮ್ಮ ಮನೆಯ ಬೆಳಿಗ್ಗೆಯ ಸಂಗೀತವಾಗಿತ್ತು. ಕಬ್ಬಿಣದ ತವಾದ ಮೇಲೆ ರೊಟ್ಟಿಯನ್ನು ಇಡುವಾಗ ಅದರಿಂದ ಬರುವ ಸುಗಂಧ ಇಡೀ ಮನೆಯನ್ನು ತುಂಬಿಬಿಡುತ್ತಿತ್ತು. ಅವ್ವನ ರೊಟ್ಟಿಯ ವಿಶೇಷತೆಯೇನೆಂದರೆ ಅದನ್ನು ತಿನ್ನುವಾಗ ಎಲ್ಲರೂ ಒಟ್ಟಿಗೆ ಕುಳಿತು ತಿನ್ನುತ್ತಿದ್ದೆವು. ರೊಟ್ಟಿಯ ಜೊತೆಗೆ ಬೆಣ್ಣೆ, ಚಟ್ನಿ ಅಥವಾ ಸಾಂಬಾರು ಇದ್ದರೂ ಕೆಲವೊಮ್ಮೆ ಕೇವಲ ರೊಟ್ಟಿಯ ರುಚಿಯೇ ಸಾಕಾಗುತ್ತಿತ್ತು. ಅವ್ವ ತನ್ನ ಕೈಯಿಂದ ರೊಟ್ಟಿಯನ್ನು ಕಿತ್ತು ಸ್ವಲ್ಪ ತುಪ್ಪ ಸವರಿ ನಮಗೆ ಕೊಡುತ್ತಿದ್ದಾಗ ಅದರಲ್ಲಿ ಒಂದು ಮಾಯಾಶಕ್ತಿ ಇರುತ್ತಿತ್ತು. ಆ ರೊಟ್ಟಿಯ ಒಂದು ಕಡಿತದಲ್ಲಿ ಎಲ್ಲ ಚಿಂತೆಗಳೂ ಮಾಯವಾಗುತ್ತಿದ್ದವು. ಒಂದು ದಿನ ನಾನು ಅವ್ವನಿಗೆ ಕೇಳಿದೆ, ನಿನ್ನ ರೊಟ್ಟಿಗೆ ಈ ರುಚಿ ಯಾಕೆ ಬರುತ್ತೆ? ಅವ್ವ ನಕ್ಕು, ನಾನು ರೊಟ್ಟಿಯನ್ನು ಮಾಡುವಾಗ ನಿಮ್ಮೆಲ್ಲರ ಮುಖದ ಮಂದಹಾಸವನ್ನು ಊಹಿಸಿಕೊಳ್ಳುತ್ತೇನೆ. ಅದೇ ನನ್ನ ರಹಸ್ಯ ಎಂದಳು. ಆ ಮಾತಿನಲ್ಲಿ ಸತ್ಯವಿತ್ತು. ಅವ್ವನ ರೊಟ್ಟಿಯ ರುಚಿಯ ಹಿಂದೆ ಆಕೆಯ ಪ್ರೀತಿ, ಕಾಳಜಿ ಮತ್ತು ತ್ಯಾಗವಿತ್ತು. ಈಗ ಅವ್ವ ಇಲ್ಲ, ಆದರೆ ಆಕೆಯ ಜೋಳದ ರೊಟ್ಟಿಯ ರುಚಿ ನನ್ನ ಬಾಯಿಯಲ್ಲಿ, ಮನಸ್ಸಿನಲ್ಲಿ ಇನ್ನೂ ಜೀವಂತವಾಗಿದೆ. ಈಗಲೂ ನಾನು ಜೋಳದ ರೊಟ್ಟಿ ಮಾಡುವಾಗ ಅವ್ವನ ಕೈಯ ಸ್ಪರ್ಶವನ್ನು ನೆನಪಿಸಿಕೊಳ್ಳುತ್ತೇನೆ. ಆ ರೊಟ್ಟಿಯ ರುಚಿಯಲ್ಲಿ ಒಂದು ಕಾಲದ ಗ್ರಾಮೀಣ ಜೀವನ, ಕುಟುಂಬದ ಒಗ್ಗಟ್ಟು ಮತ್ತು ಅವ್ವನ ಪ್ರೀತಿಯ ಒಡನಾಟವೆಲ್ಲವೂ ಇದೆ.